ಕನ್ನಡವನ್ನ ಭಾಷೆಯಾಗಿ ಬಾನು ಮುಷ್ತಾಕ್ ಮಾತಾಡ್ಲಿಕ್ಕೆ, ಆಕೆಯ ಮನೆಯವರು ಮಾತಾಡ್ಲಿಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ. ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ರಿ. ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟವನ್ನ ಹಾಕಿ ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡ್ಬಿಟ್ಟು.
ಯಾಕೆ ಅರ್ಶಿನ ಕುಂಕುಮವನ್ನ ನೀವ್ಯಾಕೆ ವಿರೋಧಿಸ್ತೀರಿ? ಭುವನೇಶ್ವರಿ ಅಂತ ಕರೀದೆ ಏನಂತ ಕರಿಬೇಕು ಕನ್ನಡ ತಾಯಿನ? ಅಂದ್ರೆ ಇವತ್ತಿನವರೆಗೂ ಏನು ಅಲ್ಪಸಂಖ್ಯಾತರಿದ್ದಾರೆ ಅವರೆಲ್ಲ ಕನ್ನಡ ಕಲಿಯೋದಿಕ್ಕೆ, ಕಲಿದೇ ಇರೋದಕ್ಕೆ ಕಾರಣವೇ ಈ ಭುವನೇಶ್ವರಿ ಅಂತ ಇಟ್ಟಿರೋದು, ಅರ್ಶಿನ ಕುಂಕುಮ ಅಂತ ಇಟ್ಟಿರೋದು ಅಂತ ಹೇಳೋದೇ ಆದ್ರೆ, ಕರ್ನಾಟಕ ಅಂತ ಇದ್ದಾರೆ, ಕಾವೇರಿ ಅಂತ ಕಾವೇರಿ ನೀರಿಗಿದೆ, ಕುಡಿಯೋದ್ ಬಿಟ್ಬಿಡ್ತಾರ? ನಮ್ಮಲ್ಲಿ ಎಲ್ಲದಕ್ಕೂ ಭೂಮಿಗೂ ಭೂದೇವಿ ಅಂತಾರೆ, ಭೂಮಿ ಮೇಲೆ ಇರೋದೇ ಇಲ್ವಾ? ಕನ್ನಡ ನಾಡಲ್ಲಿ ಹುಟ್ಟಿರೋದಕ್ಕೆ ನಿಮ್ಗೆ ಇಷ್ಟೊಂದು ದೊಡ್ಡ ಗೌರವ ಸಿಗ್ತಾ ಇರೋದು. ನೀವು ಇವತ್ತು ನಿಮ್ಮ ತತ್ವ ಸಿದ್ಧಾಂತಗಳ ಬಗ್ಗೆ ಜನಗಳಿಗೆ ಹೇಳಬೇಕಾಗ್ತದೆ. ಇಲ್ಲ ನಿಮ್ಮ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಲಾಭ ಬರ್ತದೆ, ಒಳ್ಳೆ ಗೌರವ ಸಿಗ್ತದೆ ಅಂತ ತಕ್ಷಣ ನೀವು ತತ್ವ ಸಿದ್ಧಾಂತಗಳನ್ನೆಲ್ಲ ಬದಿಗಿಟ್ಟು ನಾನು ಚಾಮುಂಡೇಶ್ವರಿ ಕರ್ಸ್ಕೊಂತ ಇದ್ದಾಳೆ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಉದ್ಘಾಟನೆಗೆ ಬರ್ತಾ ಇದ್ದೀರಲ್ಲ, ಇದು ತಪ್ಪಲ್ವಾ? ಬೂಕರ್ ಪ್ರಶಸ್ತಿ ತಗೊಂಡಿದ್ದಾರೆ ಅಂತ ಹೇಳಿ ಬಾನು ಮುಷ್ತಾಕ್ ಅವ್ರನ್ನ ಕರೆಯೋದಾದ್ರೆ deepa basti ಅವ್ರನ್ನ ಕೂಡ ಕರಿಬೇಕಿತ್ತು. ಯಾಕೆ ನೀವು ಈ ದ್ವಂದ್ವ, ನಿಮ್ಮ ಈ ದ್ವಂದ್ವದಿಂದ ಇಲ್ಲಿ ಒಂದಿಷ್ಟು ವಿರೋಧಗಳು ಎದ್ದಿದ್ದಾವೆ. ಪ್ರಶಸ್ತಿ ಬಂದಿರೋದು ಪುಸ್ತಕ ಬರ್ದಿರೋದಕ್ಕಲ್ಲ, ಅನುವಾದಕ್ಕೆ ಅಂತ ಇರುವಂತ ಪ್ರಶಸ್ತಿನೇ ಅದನ್ನ ಕೊಟ್ಟಿದ್ದಾರೆ ಅಂತ ಇರ್ಲಿ. ಪ್ರಶಸ್ತಿ ಅನುವಾದ ಮಾಡ್ಬೇಕಂದ್ರೆ ಅಲ್ಲೊಂದು ಮೂಲವಾದ ಗ್ರಂಥ ಇತ್ತು. ಈ ಹಿಂದೆ ಮಸೀದಿ ಒಳಗಡೆ ಹೋಗ್ಬೇಕು ಅಂತ ಹೇಳಿ ಮಹಿಳೆಯರಿಗೂ ಅವಕಾಶ ಕೊಡ್ಬೇಕು ಅಂತ ಹೇಳಿ ಅವರು ಅವರದೇ ಧರ್ಮದ ಆಚರಣೆಯ ವಿರುದ್ಧ ಕೂಡ ದನಿ ಎತ್ತಿದ್ರು, ಅದು ಕೂಡ ಸ್ವಾಗತಾರ್ಹ. ಆದ್ಮೇಲೆ ನಾನು ರಾಜಘಟ್ಟ ರವಿ. ಏನು ಬಹಳ ಚರ್ಚೆಯಲ್ಲಿರ್ತಕ್ಕಂಥದ್ದು, ಬಹಳ ಸದ್ದು ಮಾಡ್ತಾ ಇರ್ತಕ್ಕಂಥ ವಿಚಾರ ಅಂದ್ರೆ, ಈ ಬಾರಿಯ ನಾಡಹಬ್ಬ ದಸರೆಗೆ ಏನು ಬಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಕೊಟ್ಟಿದೆ ರಾಜ್ಯ ಸರ್ಕಾರ, ಅದರ ಪರ ವಿರೋಧ ಚರ್ಚೆಗಳು ಸಾಕಷ್ಟು ನಡೀತಾ ಇದ್ದಾವೆ. ಬಹಳಷ್ಟು ಜನ ಈ ಒಂದು ಪೂರ್ವಾಗ್ರಹ ಪೀಡಿತರಾಗಿ ಮಾತಾಡುವಂಥದ್ದು ಏನಾಗ್ತದೆ ಅಂದ್ರೆ, ಬಿಜೆಪಿಯವರು ಈ ಒಂದು ವಿಚಾರವನ್ನ ರಾಜಕೀಯಕ್ಕೆ ಬಳಸ್ಕೋತಾ ಇದ್ದಾರೆ, ಇಲ್ಲ ಹಿಂದೂ ಪರ ಸಂಘಟನೆಗಳು ಬಳಸ್ಕೋತಾ ಇದ್ದಾವೆ, ಈ ಒಂದು ಮನಸ್ಥಿತಿಲಿ ಮಾತಾಡ್ತಾ ಇದ್ದಾರೆ. ಆದ್ರೆ ದುರಂತ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಕನ್ನಡ ಪರ ಸಂಘಟನೆಗಳು ನಾವು ಮಾತಾಡ್ಲೇಬೇಕಾಗ್ತದೆ. ಯಾಕಂದ್ರೆ ನಾಡು ನುಡಿ ಗಡಿ, ನಾಡು ನುಡಿ ನೆಲ ಜಲ ಗಡಿ ಭಾಷೆ ಅಂತ ಬಂದಾಗ ಮೊದಲು ಬೀದಿಗೆ ಇಳಿಯುವಂಥದ್ದು ಕನ್ನಡ ಪರ ಸಂಘಟನೆಗಳು. ಏನಾಗುತ್ತೆ ಇದೆಲ್ಲ ಅಂದ್ರೆ, ಈ ಒಂದು ವಿಚಾರವನ್ನ ನಾವು ಗಮನಿಸಿದಾಗ ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ, ತಮ್ಮ ರಾಜಕೀಯದ ಲಾಭಕ್ಕಾಗಿ ಬಳಸ್ಕೊತಾ ಇದ್ರೂ ಕೂಡ ವಿಷಯದಲ್ಲಿ ಏನಾದ್ರೂ ಸಾರಾಂಶ ಇದೆಯಾ, ಅವರು ಮಾಡ್ತಾ ಇರ್ತಕ್ಕಂಥ ಆರೋಪದಲ್ಲಿ ಹುರುಳಿದೆಯಾ ಅಂತ ನೋಡಿದಾಗ ನಾವು ಸತ್ಯವನ್ನೇ ಹೇಳ್ಬೇಕಾಗುತ್ತೆ. ನಮಗೆ ಈ ನಾಡಹಬ್ಬವನ್ನ ಜಾತಿ, ಮತ, ಧರ್ಮ ಎಲ್ಲವನ್ನೂ ಮೀರಿದ್ದು ನಮಗೆ ನಾಡು. ನಾವೆಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥದ್ದೇ ಕನ್ನಡ ಪರ ಸಂಘಟನೆಗಳ ಮೂಲ ಧ್ಯೇಯ ಮತ್ತು ಉದ್ದೇಶ. ನಮಗೆ ಜಾತಿ ಮತ, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅಂತ ಹೇಳಿ ಹೋರಾಟಗಳನ್ನ ಮಾಡುವಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಬಹಳಷ್ಟು ಬಾರಿ ನಮ್ಮನ್ನ, ಸಾಕಷ್ಟು ಬಾರಿ ನಮ್ಮನ್ನ ಈ ಹಿಂದೂ ಪರ ಸಂಘಟನೆಗಳವರು ನಮ್ಮ ಮೇಲೆ ದಾಳಿ ಮಾಡುವಂಥದ್ದು, ಅಂದ್ರೆ ವಾಗ್ದಾಳಿ ಮಾಡುವಂಥದ್ದನ್ನ ಕೂಡ ನೀವು ಕೇಳಿದ್ದೀರಿ. ನೀವು ಮುಸ್ಲಿಮರ ಪರ ಮಾತಾಡ್ತೀರಿ, ಉರ್ದು ವಿರುದ್ಧವಾಗಿ ಮಾತಾಡಕ್ಕೆ ನಿಮ್ಗೆ ತಾಕತ್ತಿಲ್ಲ, ಹಾಗೆ ಹೀಗೆ ಉರ್ದು ಬೋರ್ಡ್ಗಳು ತೆಗಿಯಲ್ಲ, ಹೀಗೆಲ್ಲ ಮಾತಾಡ್ತಾ ಇರ್ತಾರೆ. ಆಗ ಕೂಡ ನಾವು ಅದಕ್ಕೇನು ಜಾಸ್ತಿ ಪ್ರತಿಕ್ರಿಯೆ ಕೊಡಲಿಕ್ಕೂ ಕೂಡ ಹೋಗಲ್ಲ. ಆದ್ರೆ ಈ ಬಾರಿ ಮಾತ್ರ ನಾವು ಮಾತಾಡ್ಲೇಬೇಕಾಗುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಬಾನು ಮುಷ್ತಾಕ್ ಅವರು ಬರಹಗಾರ್ತಿಯಾಗಿ ನಮಗೆ ಬಹಳ ಹೆಮ್ಮೆ ಇದೆ. ಅದೇ ರೀತಿ ಅವರು ಏನು ವಕೀಲೆಯಾಗಿ ಕೂಡ ಇದ್ದಾರೆ, ಸಾಮಾಜಿಕ ಕಾರ್ಯಕರ್ತೆಯಾಗಿ ಕೂಡ ಹಲವಾರು ವಿಚಾರಗಳಲ್ಲಿ ದನಿ ಎತ್ತಿದ್ದಾರೆ. ಅದು ಸ್ವಾಗತಾರ್ಹ ಕೂಡ. ಈ ಹಿಂದೆ ಮಸೀದಿ ಒಳಗಡೆ ಹೋಗ್ಬೇಕು ಅಂತ ಹೇಳಿ, ಮಹಿಳೆಯರಿಗೂ ಅವಕಾಶ ಕೊಡಬೇಕು ಅಂತ ಹೇಳಿ ಅವರು ಅವರದೇ ಧರ್ಮದ ಆಚರಣೆಯ ವಿರುದ್ಧ ಕೂಡ ದನಿ ಎತ್ತಿದ್ರು. ಅದು ಕೂಡ ಸ್ವಾಗತಾರ್ಹ. ಮಹಿಳೆಯರ ಸ್ವಾವಲಂಬನೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾರೆ, ಎಲ್ಲನೂ ನಾವು ಸ್ವಾಗತಾರ್ಹ, ಅದನ್ನ ನಾವು ಗೌರವಿಸ್ತೀವಿ. ಆದರೆ ನನಗೂ ಕೂಡ ಇವತ್ತಿನವರೆಗೂ ಈ ವಿಡಿಯೋಗಳನ್ನ ನಾವು ನೋಡಿರ್ಲಿಲ್ಲ. ಅದು ಹಾವೇರಿಯಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತಾಡಿದ್ರು ಅಂತ ಮಾಹಿತಿ.
ಕನ್ನಡವನ್ನ ಭಾಷೆಯಾಗಿ ಬೆಳೀಲಿಕ್ಕೆ, ಕನ್ನಡವನ್ನ ಭಾಷೆಯಾಗಿ ಬಾನು ಮುಷ್ತಾಕ್ ಮಾತಾಡ್ಲಿಕ್ಕೆ, ಆಕೆಯ ಮನೆಯವರು ಮಾತಾಡ್ಲಿಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ. ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ರಿ. ಕೆಂಪು ಮತ್ತು ಹಳದಿ ಅರ್ಶಿನ ಕುಂಕುಮದ ಬಾವುಟವನ್ನ ಹಾಕಿ, ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡ್ಬಿಟ್ಟು ಆಕೆಯನ್ನ ಕರ್ಕೊಂಡು ಹೋಗಿ ಮಂದಾಸನದ ಮೇಲೆ ಕೂರಿಸ್ಬಿಟ್ರಿ. ನಾನು ಎಲ್ಲಿ ನಿಲ್ಲಬೇಕು, ನಾನು ಏನನ್ನ ನೋಡ್ಬೇಕು, ನಾನು ಹೇಗೆ ಇನ್ವಾಲ್ವ್ ಆಗ್ಬೇಕು? ನನ್ನ ಹೊರಗಟ್ಟುವಿಕೆ ಇವತ್ತಿಂದ ಅಲ್ಲ, ಯಾವತ್ತಿನಿಂದಲೋ ಆರಂಭ ಆಯ್ತು, ಇವತ್ತು ಪೂರ್ಣಗೊಳ್ತಾ ಇದೆ ಅಷ್ಟೇ.
ಬಹಳ ಬೇಸರ ಆಯ್ತು. ನಾವು ಇಷ್ಟು ವರ್ಷ ಕನ್ನಡ ತಾಯಿ ಭುವನೇಶ್ವರಿ, ಕನ್ನಡ ತಾಯಿ ರಾಜರಾಜೇಶ್ವರಿ ಅಂತ ಹೇಳಿ ಅರಿಶಿಣ ಕುಂಕುಮ ಶೋಭಿತೆಯಾದ ಭುವನೇಶ್ವರಿ ಅಂತ ಹೇಳಿನೇ ನಾವು ಆಕೆಯನ್ನ ಗೌರವಿಸ್ಕಂತ ಅದನ್ನ ಆರಾಧಿಸ್ಕಂತ ಬಂದಿರತಕ್ಕಂಥದ್ದು ಕನ್ನಡ ಪರ ಸಂಘಟನೆಗಳು, ಕನ್ನಡದ ಮನಸ್ಸುಗಳು. ಅದನ್ನ ಎಲ್ಲ ಧರ್ಮಗಳು ಒಪ್ಕೊಂಡಿದ್ದಾವೆ, ಎಲ್ಲ ಜಾತಿಗಳು ಒಪ್ಕೊಂಡಿದ್ದಾವೆ, ಯಾರು ಅದ್ರ ಬಗ್ಗೆ ತಕರಾರಿಲ್ಲ. ದುರಂತ ಏನಂದ್ರೆ, ಇವತ್ತು ಯಾರು ಹಿಂದೂಪರ ಸಂಘಟನೆಗಳೇ ಪ್ರಶ್ನೆ ಮಾಡಲಿ, ಬಿಜೆಪಿನೇ ಪ್ರಶ್ನೆ ಮಾಡಲಿ, ಅಥವಾ ಕನ್ನಡದ ಮನಸ್ಸುಗಳೇ ಪ್ರಶ್ನೆ ಮಾಡಲಿ, ಪ್ರಶ್ನೆ ಮಾಡ್ತಾ ಇರೋಂಥದ್ದು ಸರಿ ಇದೆ, ಪ್ರಶ್ನೆ ಮಾಡ್ತಾ ಇರೋದು ಸರಿ ಇದೆ. ಎಲ್ಲಾ ಪಕ್ಷಗಳು ಅವರವರ ಲಾಭಕ್ಕೋಸ್ಕರ ಅವ್ರವ್ರ ಕೆಲಸ ಮಾಡೇ ಮಾಡ್ಕೋತಾರೆ. ನಾವು ಅದನ್ನ ಸರಿ ತಪ್ಪುಗಳನ್ನ ನಾವ್ ಹೇಳಕ್ಕಾಗಲ್ಲ. ಆದ್ರೆ ಇವರು bhanu mushtak ಅವರು ಮಾತಾಡೋಂಥ ಸಂದರ್ಭದಲ್ಲಿ ಇದು ಖಂಡನಾರ್ಹವಾದ ಮಾತುಗಳನ್ನ ಆಡಿರೋದಂತೂ ಸತ್ಯ. ಯಾಕೆ ಅರ್ಶಿನ ಕುಂಕುಮವನ್ನ ನೀವ್ಯಾಕೆ ವಿರೋಧಿಸ್ತೀರಿ? ಭುವನೇಶ್ವರಿ ಅಂತ ಕರೀದೆ ಏನಂತ ಕರಿಬೇಕು ಕನ್ನಡ ತಾಯಿನ? ಅಂದ್ರೆ ಇವತ್ತಿನವರೆಗೂ ಏನು ಅಲ್ಪಸಂಖ್ಯಾತರಿದ್ದಾರೆ ಅವರೆಲ್ಲ ಕನ್ನಡ ಕಲಿಯೋದಿಕ್ಕೆ ಕಲಿದೇ ಇರೋದಕ್ಕೆ ಕಾರಣವೇ ಈ ಭುವನೇಶ್ವರಿ ಅಂತ ಇಟ್ಟಿರೋದು, ಅರ್ಶಿನ ಕುಂಕುಮ ಅಂತ ಇಟ್ಟಿರೋದು ಅಂತ ಹೇಳೋದೇ ಆದ್ರೆ, ಕರ್ನಾಟಕ ಅಂತ ಇದ್ದಾರೆ, ಕಾವೇರಿ ಅಂತ ಕಾವೇರಿ ನೀರಿಗಿದೆ, ಕುಡಿಯೋದ್ ಬಿಟ್ಬಿಡ್ತಾರ? ನಮ್ಮಲ್ಲಿ ಎಲ್ಲದಕ್ಕೂ ಭೂಮಿಗೂ ಭೂದೇವಿ ಅಂತಾರೆ, ಭೂಮಿ ಮೇಲೆ ಇರೋದೇ ಇಲ್ವಾ? ಈ ತರ ದ್ವಂದ್ವಗಳನ್ನ ಹುಟ್ಟಾಕ್ಬಾರ್ದಿತ್ತು ಇವರು ಜನಗಳಲ್ಲಿ. ಇದು ಖಂಡನಾರ್ಹ. ನಮ್ಮಲ್ಲಿ ನಾವು ಸಹಿಷ್ಣುಗಳು, ಅದರಲ್ಲೂ ಕನ್ನಡ ಪರ ಸಂಘಟನೆಗಳು ಎಲ್ಲ ಜಾತಿ ಧರ್ಮಗಳನ್ನ ಗೌರವಿಸ್ತಾ ಜೊತೆಯಲ್ಲಿ ಕರ್ಕೊಂಡು ಹೋಗುವಂತ ಮನೋಭಾವ ಇರುವಂತವ್ರು. ನೀವು ಭುವನೇಶ್ವರಿಯನ್ನ ವಿರೋಧಿಸಿದ್ರೆ ನಾವು ನಿಮ್ಮನ್ನ ಹೆಂಗ್ ಬೆಂಬಲಿಸೋದು? ಯಾಕೆ ಬೆಂಬಲಿಸಬೇಕು? ನಾವು ಕನ್ನಡವನ್ನ ವಿರೋಧಿಸೋದು ಯಾವುದೇ ವ್ಯಕ್ತಿ ಆಗಿರ್ಲಿ, ನಮ್ಗವ್ರು ನಮ್ಗೆ ಲೆಕ್ಕಕ್ಕೆ ಇಲ್ಲ, ನಮ್ಗವ್ರು ಬೇಕಾಗೇ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನೀವು ಈಗ ನಿಮ್ಮ ಇದನ್ನ ಏನು ನಿಮ್ಮ ಹೇಳಿಕೆಗೆ ಬದ್ಧವಾಗಿರ್ಬೇಕಾಗ್ತದೆ. ಅಂದ್ರೆ ನನಗೆ ನನ್ನ ಹೇಳಿಕೆಗೆ ನಾನು ಬದ್ಧ, ನಾನು ಯಾವುದೇ ಕಾರಣಕ್ಕೂ ಈ ದಸರೆಯನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ನೀವೇ ನೀವು ಪ್ರಕಟಿಸ್ಬೇಕು. ಈಗ ನೀವು ಅವಾಗ ಅಲ್ಲಿ ಸುಲಭನಾಗಿ ನೀವು ಏನೋ ಭುವನೇಶ್ವರಿ ಅನ್ನೋದು ತಪ್ಪು, ರಾಜರಾಜೇಶ್ವರಿ ಅನ್ನೋದು ತಪ್ಪು, ಅರ್ಶಿನ ಕುಂಕುಮ ಇಟ್ಬಿಟ್ಟು ನೀವು ಅವ್ರನ್ನ ಬಚ್ಚಿಟ್ಬಿಟ್ಟು ನಮ್ಮನ್ನ ದೂರ ಇಟ್ಟಿದ್ದೀರಿ ಅನ್ನೋಂಥ ಅರ್ಥದ ಮಾತುಗಳನ್ನ ಆಡಿದ್ದೀರಲ್ವಾ? ಈಗ ಭುವನೇಶ್ವರಿಯಲ್ಲಿ ನಿಮ್ಗೆ ದೊಡ್ಡ ಗೌರವ ಸಿಗ್ತಾ ಐತೆ. ಏನು ದಸರೆ ಆ ಭುವನೇಶ್ವರಿ ಆ ಕನ್ನಡದ ಬಗ್ಗೆ ಬರ್ದಿರೋದಕ್ಕೆ ನಿಮ್ಗೆ ಇಷ್ಟೊಂದು ದೊಡ್ಡ, ಕನ್ನಡ ನಾಡಲ್ಲಿ ಹುಟ್ಟಿರೋದಕ್ಕೆ ನಿಮ್ಗೆ ಇಷ್ಟೊಂದು ದೊಡ್ಡ ಗೌರವ ಸಿಗ್ತಾ ಇರೋದು. ನೀವು ಇವತ್ತು ನಿಮ್ಮ ತತ್ವ ಸಿದ್ಧಾಂತಗಳ ಬಗ್ಗೆ ಜನಗಳಿಗೆ ಹೇಳಬೇಕಾಗ್ತದೆ. ಇಲ್ಲ ನಿಮ್ಮ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಲಾಭ ಬರ್ತದೆ, ಒಳ್ಳೆ ಗೌರವ ಸಿಗ್ತದೆ ಅಂದ ತಕ್ಷಣ ನೀವು ತತ್ವ ಸಿದ್ಧಾಂತಗಳನ್ನೆಲ್ಲ ಬದಿಗಿಟ್ಟು ನಾನು ಚಾಮುಂಡೇಶ್ವರಿ ಕರ್ಸ್ಕೊಂತ ಇದ್ದಾಳೆ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಉದ್ಘಾಟನೆಗೆ ಬರ್ತಾ ಇದ್ದೀರಲ್ಲ, ಇದು ತಪ್ಪಲ್ವಾ? ಹೇಳಿ ಆಯ್ತು, ಕನ್ನಡ ಪರ ಏನು ಭುವನೇಶ್ವರಿ ಇದ್ದಾಳೆ, ಆಕೆ ಗೌರವನ್ನ ಗೌರವಿಸ್ತೀವಿ, ಅರ್ಶಿನ ಕುಂಕುಮ ಶೋಭಿತೆ ಆದ ರಾಜರಾಜೇಶ್ವರಿ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ಅಂತ ಹೇಳಿ ನೀವು ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ಬೇಕಾಗಿರೋದು ನಿಮ್ಮ ಕರ್ತವ್ಯ. ಯಾವುದೇ ಕಾರಣಕ್ಕೂ ನೀವು ಅದೇ ಹಂಗೆ ಹೋಗದೆ ನಿಮ್ ಬೂಟಾಟಿಕೆ ಆಗ್ತದೆ, ನಿಮ್ ತತ್ವ ಸಿದ್ಧಾಂತಗಳೆಲ್ಲ ಬೂಟಾಟಿಕೆ ಅನ್ನ ಅನ್ಸ್ಕೊಳ್ಳುತ್ತೆ. ನಾವು ವಿರೋಧಿಸೋದು ವಿರೋಧಿಸದೇ ಇರೋದು ಬೇರೆ ಮಾತು, ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ನಾವು ನಾಡ ಹಬ್ಬವನ್ನ ವಿರೋಧಿಸಕ್ ಹೋಗೋದು, ಅಲ್ಲೇನೋ ಪ್ರತಿಭಟನೆ ಮಾಡೋದು ಅದು ಬೇರೆ ಮಾತು.
ನಾವು ನಿಮ್ಮನ್ನ ಕೇಳ್ತಾ ಇರೋದು, ನೀವು ಉತ್ತರದಾಯಿಗಳು, ನೀವು ಆಡಿರೋ ಮಾತಿಗೆ ನೀವೇ ಸ್ಪಷ್ಟನೆ ಕೊಡ್ಬೇಕಾಗ್ತದೆ, ಅದು ಕೊಡಿ, ನಿಮ್ಮ ಜವಾಬ್ದಾರಿ ಕೂಡ. ಅದೇ ರೀತಿ ರಾಜ್ಯ ಸರ್ಕಾರ ಈ ಒಂದು ಪ್ರಶಸ್ತಿ, ಬೂಕರ್ ಪ್ರಶಸ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಿರುವಂತದ್ದು ಅನುವಾದಕ್ಕೆ. ದೀಪಾ ಬಸ್ತಿ ಅವರು ಕೂಡ ಗೌರವಕ್ಕೆ ಅರ್ಹರಲ್ವಾ? ಯಾವ ನೀವು ಬೂಕರ್ ಪ್ರಶಸ್ತಿ ತಗೊಂಡಿದ್ದಾರೆ ಅಂತ ಹೇಳಿ bhanu mushtak ಅವ್ರನ್ನ ಕರೆಯೋದಾದ್ರೆ deepa basthi ಅವ್ರನ್ನ ಕೂಡ ಕರಿಬೇಕಿತ್ತು. ಯಾಕೆ ನೀವು ಈ ದ್ವಂದ್ವ? ನಿಮ್ಮ ಈ ದ್ವಂದ್ವದಿಂದ ಇಲ್ಲಿ ಒಂದಿಷ್ಟು ವಿರೋಧಗಳು ಎದ್ದಿದ್ದಾವೆ. ಯಾಕೆಂದ್ರೆ ಅದು ಅನುವಾದಕ್ಕೋಸ್ಕರ ಇರ್ತಕ್ಕಂಥ ಪ್ರಶಸ್ತಿ, ಬೂಕರ್ ಪ್ರಶಸ್ತಿಯನ್ನ ಕೊಡೋದಾದ್ರೆ ಕೇವಲ ಏನು ಕಾದಂಬರಿ, ಇದು ನಮ್ಮ ಗುರುಗಳು ಆದಂತ ಧರ್ಮೇಂದ್ರ ಕುಮಾರ್ ಅವರು ಹೇಳಿದ್ರು ಸ್ಪಷ್ಟವಾಗಿ, ಪ್ರಶಸ್ತಿ ಬಂದಿರೋದು ಪುಸ್ತಕ ಬರ್ದಿರೋದಕ್ಕಲ್ಲ, ಅನುವಾದಕ್ಕೆ ಅಂತ ಇರುವಂತ ಪ್ರಶಸ್ತಿನೇ ಅದನ್ನ ಕೊಟ್ಟಿದ್ದಾರೆ ಅಂತ. ಇರ್ಲಿ, ಪ್ರಶಸ್ತಿ ಅನುವಾದ ಮಾಡ್ಬೇಕಂದ್ರೆ ಅಲ್ಲೊಂದು ಮೂಲವಾದ ಗ್ರಂಥ ಇತ್ತು, ಆಯ್ತು, ಅವ್ರೊಂದು ಕಾದಂಬರಿನೋ ಕಥೆನೋ ಇತ್ತು, ಅದಕ್ಕೊಂದು ಮೂಲವಾಗಿ ಅಷ್ಟೇ ಒಂದು ಅದ್ಭುತವಾಗಿ ಅದನ್ನ deepa basthi ಅವ್ರ ಕೆಲಸ ಕೂಡ ಗೌರವಿಸ್ಬೇಕಲ್ವಾ? deepa basthi ಅವ್ರಿಗೂ ಆ ಹಣವನ್ನ ಕೂಡ ಎರಡು ಭಾಗ ಮಾಡಿ ಇಬ್ರಿಗೂ ಸಮಸಮನ ಕೊಟ್ಟಿದ್ದಾರಂತೆ. ಹಂಗಂದ್ಮೇಲೆ deepa basthi ಕೂಡ ಗೌರವಕರರು, ಅವ್ರನ್ನೂ ಕೂಡ ನೀವು ಗೌರವಿಸ್ಬೇಕು ರಾಜ್ಯ ಸರ್ಕಾರ, ಅವ್ರನ್ನೂ ಕೂಡ ಕರಿಬೇಕು. ಮತ್ತೆ ಇದನ್ನ ಸ್ಪಷ್ಟನೆ ಪಡಿಸ್ಲೇಬೇಕು, ಸ್ಪಷ್ಟವಾಗಿ ಉತ್ತರ ಕೊಡ್ಲೇಬೇಕು. ಆ ಒಂದು ಜವಾಬ್ದಾರಿ ನಿಮ್ಮ ಮೇಲಿದೆ bhanu mushtak ಅವರೇ. ಇಲ್ಲ ಅಂದ್ರೆ ನಿಮ್ಮ ತತ್ವ ನಿಮ್ಮ ಸಿದ್ಧಾಂತ ಎಲ್ಲ ಬೂಟಾಟ್ಗೆ ಲಾಭ ಬರುವಾಗ ಎಲ್ಲ ತತ್ವ ಸಿದ್ಧಾಂತಗಳನ್ನ ಕಟ್ಟಿ ಮೂಲೆಗೆ ಬಿಸಾಕ್ಬಿಡ್ತೀರಾ ಅನ್ನೋಂತ ನಾವು ಭಾವಿಸ್ಬೇಕಾಗ್ತದೆ. ದಯವಿಟ್ಟು ಉತ್ತರ ಕೊಡಿ.